ಹಾಯ್, ಹಲೋ, ನಮಸ್ಕಾರ. Welcome back to my channel.
P K Vlogs.
ಅಲ್ಲ, Pritam vlogs. ನೋಡ್ರಿ, ಅವ್ನು ಬಿ ಕೆ ವ್ಲಾಗ್ಸ್ ಅಂತ. Welcome, ಮತ್ತೊಮ್ಮೆ welcome ಅಂತ ಹೇಳ್ತಾ ಬರ್ರಿ. ನಮ್ಮ ಒಂದು ನೆಕ್ಸ್ಟ್ ಸೆಕೆಂಡ್ ಡೇ ಅಂದರೆ ಎರಡನೇ ದಿನದ ಜೊಮ್ಯಾಟೊ ವ್ಲಾಗಿಗಾಗಿ ನಿಮಗೆ welcome. ಮತ್ತು ಇವತ್ತು ಮಾಡೋಣಂತ, ಇವತ್ತು ಪಾರ್ಟ್ ಟೈಮ್ ಜಾಬ್ ಮಾಡ್ಬೇಕು, ನೋಡೋಣ ಏನಕ್ಕೆ ಅಂತೇಳಿ. ಇವತ್ತು ಸಂಜೆ ನಿಮ್ಗೆ ತೋರಿಸ್ತೀನಿ ಎಷ್ಟು ಇದನ್ನಾಗ್ತೈತಿ ಏನು ಅಂತೇಳಿ. ನಾನು ಎಷ್ಟು ಅವರ್ ಮಾಡ್ತೀನಿ, ಎಷ್ಟು ಇದನ್ನಿಲ್ಲ ಅಂತೇಳಿ ನಿಮಗೆಲ್ಲ ತೋರಿಸ್ತೇನಂತ. ನಾನು ತುಂಬ ದಿನದ ನಂತರ ಅಂದರೆ ಭಾಳ ದಿನ ನಂತರ ನಾನು ಮಾಡಕತ್ತೀನಿ. ನೋಡೋಣ ಏನಾಕೈತೆ ಅಂತೇಳಿ. ಫಸ್ಟ್ ಟೈಮು ನೋಡೋಣ ಇವತ್ತು. ನಿನ್ನೆಂತರೂ ಮಾಡಿ ಆಯ್ತಾ, ಇವತ್ತು ಏನಾಗ್ತೈತೆ ನೋಡೋಣಂತ. ಲೆಟ್ಸ್ ಈಗ ಫಸ್ಟ್ ಡ್ಯೂಟಿಗೆ ಹೋಗೋಣಂತ. ಡ್ಯೂಟಿಗೆ ಹೋಗಿ ಡ್ಯೂಟಿ ಮುಗಿಸ್ಕೊಂಡು ಬರ್ತೇನೆ. ನೋಡ್ರಲ್ಲ, ಅಲ್ಲಿ ನಮ್ಮ ಸರ್ ರೆಡಿಗ್ಯಾರ ಹೋಗಾಕ. ಇಲ್ಲಿ ನಾವು ಅದೇವಿ. ನಮ್ಮ ಮೇಡಮ್ ಅವ್ರು ಇನ್ನೂ ಬಂದಿಲ್ಲ ನೋಡ್ರಿ, ಎಲ್ಲಿ ಕಾಣ್ತಾ ಇಲ್ಲ. ಮೇಡಮ್ ಅವ್ರು ಬಂದಿಲ್ಲ. ಯಾಕಪ್ಪ ಅಂತಂದ್ರೆ ಮೇಡಮ್ ಅವ್ರದ್ದು ಇನ್ನು ಮೇಲೆ ಬರ್ತಾರೆ ಮನೆಗೆ ಅವ್ರ, ಅದಕ್ಕೋಸ್ಕರ ಪ್ಲೀಸ್ let's go. ಈಗ ಕೆಲ್ಸಕ್ಕೆ ಹೋಗೋಣಂತ, ಆಮೇಲೆ ಸಾಯಂಕಾಲ ಬಂದಿಂದ ಸಿಗ್ತೇನಂತ. ಅಲ್ಲಿವರೆಗೂ ಸ್ಟೇಟ್ ಬರ್ರಿ. ಬರ್ರಿ ನೋಡ್ರಿ, ನಾನು ನನ್ನ ಮಗ ಈಗ ಹೊಂಟೇವಿ ಡ್ಯೂಟಿಗೆ. ಈಗ ಜಸ್ಟ್ ನೋಡ್ರಿ, ಈಗ ಜಸ್ಟ್ ಲೊಕೇಶನ್ ಒಳಗಿದ್ದೀವಿ. ಮತ್ತು ಇವಾಗ ನೋಡ್ತಿರ್ಬೋದು, ಇನ್ನೊಂದು ಏನಿಲ್ಲ, ಭಾಳ ಹೊತ್ತಿಲ್ಲ ಇನ್ನು. ಜಸ್ಟ್ ಒಂದು ಟೂ ಮಿನಿಟ್ಸ್, ಎರಡು ನಿಮಿಷದಕ್ಕೆ ನಾವು ಡ್ಯೂಟಿ ಕಡೆಗೆ ಜಾಯಿನ್ ಇರ್ತೀವಿ. ಅದಕ್ಕೋಸ್ಕರ ಬರ್ರಿ ಹೋಗ್ತಾ ಇನ್ನು ತೋರಿಸ್ಬೇಕಂತ ಅನ್ನಿಸ್ತು. ಮತ್ತೇನೈತಿ, ಇನ್ನು ಹೋಗಿ ಪಟ ಪಟ ಹೋಗಿ ಜಾಯಿನ್ ಆಗೋಣ ಕೆಲ್ಸಕ್ಕೆ. ಕೆಲ್ಸಕ್ಕೆ ಹೋಗಿ ಜಾಯಿನ್ ಆಗಿ ಸಿಗ್ತೇನೆ ಅಂತ ನಿಮ್ಗೆ. ಅಲ್ಲಿವರೆಗೂ ಸ್ಟೇ ಟ್ಯೂನ್.
Two thousand years later.
Welcome back to my channel Preetham vlogs. ಬರ್ರಿ ಎಲ್ಲರಿಗೂ ನಮ್ಮ ವಿಡಿಯೋಗೆ welcome ಅಂತ ಹೇಳ್ತಾ ಬರ್ರಿ. ಇದೊಂದು ನನ್ನ ಆ ಪ್ರಾಡಕ್ಟನ್ನು ಅನ್ಬಾಕ್ಸಿಂಗ್ ಮಾಡೋ ಒಂದು ಇದೊಂದು ಸಣ್ಣ ವಿಡಿಯೋ ಮಾಡಕತ್ತೀನಿ. ಅದೇನಪ್ಪ ಅಂತಂದ್ರ, ಸೊ ಝೊಮ್ಯಾಟೊಗೆಲ್ಲ ಇಂಥದ ಬ್ಯಾಗ್ ಎಲ್ಲ ಯೂಸ್ ಮಾಡ್ತಾರಂತ. ಯಾವ್ದ ಇದು ಗಿಂಬಲ್ ತರ ಇಟ್ಕೊಂಡ್ರ ಅದ
ಝೊಮ್ಯಾಟೊ ಬ್ಯಾಗ್ ಅಲ್ಲ ಅದು, ಮೊಬೈಲ್ ಹೋಲ್ಡರ್. ಅಂದ್ರೆ ಮೊಬೈಲ್ ಹೋಲ್ಡರ್ ಆದ್ರೆ ಸೈಡಿಗೆ ಹಾಕೋದಾದ್ರೆ ಅದು ಮೊಬೈಲ್ ಬಿದ್ದು ಹೋಗ್ತೈತೆ ಅಂತೇಳಿ ಅಂದು ಅದಕ್ಕೊಂದು ಸೇಫ್ಟಿ ನಮ್ಮ ಸ್ಕ್ರೀನ್ ಮೇಲೆ ಹಾಕೊಳಕಂತೇಳಿ ತೊಗೊಂಬಂದೇವಿ. ಈಗ ಅವರು ಮೇಡಮ್ ಅವರು ಅನ್ಬಾಕ್ಸಿಂಗ್ ಮಾಡ್ತಾರೆ, ನಾವು ತೋರಿಸ್ತಾ ಹೋಗ್ತೇವಂತ. ಬರ್ರಿ.
ಹಂಗ ತಪ್ಪು ತಿಳ್ಕೊಬೇಡ್ರಿ, ಇದ ಆಲ್ರೆಡಿ ಅನ್ಬಾಕ್ಸಿಂಗ್ ಆಗೇತಿ. ಬಟ್ ಯಾಕಪ್ಪ ಅಂದ್ರ ಅಲ್ಲಿ ತಗೊಳ್ಬೇಕಾದ್ರೆ ಎಲ್ಲ ಚೆಕ್ ಮಾಡಿ ತಗೋಬೇಕಲ್ರಿ, ಅದಕ್ಕ ಚೆಕ್ ಮಾಡಿ ತಗೊಂಡೈತಿ. ಈಗ ಈಗ ನಿಮ್ಗ ತೋರ್ಸಾಕ ಅಂತೇಳಿ ನಾನು ಅನ್ಬಾಕ್ಸಿಂಗ್ ಮಾಡಕತ್ತೀನಿ. ಸೊ ನೋಡ್ರಿ, ಸಪೋರ್ಟ್ ಮಾಡಿ.
ಹ್ಮ್ ಹ್ಮ್ ಹ್ಮ್.
ಸೊ ನೋಡ್ಬೋದು, ಇದು ಹಿಂಗ ಈ ತರ ಹಾಕೋದು.
ಇದು ಸೈಡಿಗೆ ಹಿಂಗ ಹ್ಯಾಂಡಲ್ಗೆ ಹಾಕೋಕಿದೆ. ಇದನ್ನ ನಾವು ಯಾವ ಥರ ಹಾಕ್ತೀನಿ ಯಾವ ಥರ ಇಲ್ಲ ಅಂತೇಳಿ ಇದು ನಾಳೆ ವಿಡಿಯೋದಲ್ಲಿ ಬರ್ತೈತಿ. ಇದು ಜಸ್ಟ್ ಈಗ ಅನ್ಬಾಕ್ಸಿಂಗ್ ವಿಡಿಯೋ ಮಾತ್ರ. ಹ್ಮ್ ಇಲ್ಲಿ ಜೀಪಿಂಗ್ ಓಪನ್ ಮಾಡ್ಕೊಳಕೈತಿ. ಇಲ್ಲಿ ಏನಾದರೂ ನಾವು ಇಟ್ಕೋಬೋದು. ಮತ್ತು ಇಲ್ಲಿ ಮೊಬೈಲ್ ಅದು ಬೇಡ, ಅದ್ರಾಗ ಇರಲಿ. ಇಲ್ಲಿ ಫೋನ್ ಹಾಕೊಳಕ ಟಚ್ ಪ್ರಾಪರ್ ವರ್ಕ್ ಆಗುತ್ತೆ. ಬೇಕಾದ್ರೆ ನಿಮ್ಗೊಂದ್ಸಲ ಫೋನ್ ಹಾಕಿ ತೋರಿಸ್ತೀನಂತೆ. ಫೋನ್ ಹಾಕಮ್ಮ,
ಹ್ಮ್ ಸರಿ.
ಉಲ್ಟಾ ಆಗ್ತೈತಿ ನೋಡ್ರಿ ನೋಡ್ರಿ ನೋಡ್ರಿ. ಹ್ಮ್ ಸರಿ ಅತ್ಲಾಗೆ ನೋಡ್ರಿ, ಈ ಥರ ಪ್ರಾಪರ್ ವರ್ಕ್ ಆಕೈತಿ ಇದ್ರಾಗ. ಅದಕ್ಕೋಸ್ಕರ ಈ ಒಂದು ಪ್ರಾಡಕ್ಟನ್ನು ತರಿಸೀವಿ. ಮೇಡಮ್ ಅವ್ರು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾರೆ. ಇದು ಯಾವ ಕಂಪ್ನಿದಪ್ಪ ಅಂತಂದ್ರೆ ಜೆಟ್ ಲೈಫ್ ಅಂತೇಳಿ ಕಂಪ್ನಿ ನೇಮ್ ಬಂದು. ನೋಡೋಣ ಇದರ ಒಂದು ರಿವ್ಯೂವನ್ನು ನಾನು ನೆಕ್ಸ್ಟ್ ಒಂದು ರಿವ್ಯೂ ಅಂತ ಅನ್ನೋಕ್ಕೇನು ಈಗ ಆಲ್ರೆಡಿ ರಿವ್ಯೂ ಮಾಡ್ದಂಗೆ ಇಲ್ಲಿ ಚಾರ್ಜಿಂಗ್ ಪೋರ್ಟ್ ಹಾಕೊಳಕ್ಕೆ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಇಲ್ಲೇ ಎರಡು ಕಡೆ ಐತೆ, ನಾವು ಎಲ್ಲಾದರೂ ಹಾಕ್ಕೋಬೋದು. ಬೇಡ ಅಂತಂದರೆ ಇದನ್ನು ಕ್ಲೋಸ್ ಮಾಡಿ ಇಟ್ಕೋಬೋದು. ಹಿಂದ್ಗಡೆ ಸ್ಕ್ರೀನಿಗೆ ಸ್ವಲ್ಪ ಕ್ರ್ಯಾಚಸ್ ಆಗ್ಬೋದು ಅಂತ ಅನ್ಕೋತೀನಿ. ಯಾಕಪ್ಪ ಅಂತ ಇದೊಂದು ಸ್ವಲ್ಪ ರಫ್ ಐತಿ.
ಹಾ, ಒಳಗೆ ಇದೈತಲ್ಲ, ಒಳಗೆಲ್ಲ ಇದು ಐತ್ರಿ ಇದು, ಯಾಕಂದ್ರೆ ಇದನ್ನೆಲ್ಲ ಹಾಕಿರ್ತಾರ.
ಸ್ಕ್ರೀನ್ ಗಾರ್ಡ್ ಅಂತೂ ಹಾಕೀನಿ.
ಮತ್ತೆ ಇದು ಅದ್ರೊಳಗೂ ಇದು ಇಲ್ಲಿ ಇಡುದು, ಫೋನ್ ಇಲ್ಲಿ ಇಡ್ತೇವಲ್ಲ, ಇಲ್ಲೇನ ಅಷ್ಟೊಂದು ಪೆಟ್ ಬೀಳುದಿಲ್ಲ ಅನ್ಸ್ ಅನ್ಕೋತೇನಿ. ಬಟ್ ಬಿದ್ರು ಸೇಫ್ಟಿ ಇರ್ತತಿ, ಯಾಕಂದ್ರೆ ಇಲ್ಲಿ ಸ್ಪಂಜ್ ಐತಲ್ಲ, ಹಿಂಗಾಗಿ ಸೇಫ್ಟಿ ಇರ್ತೈತಿ.
ಬೀಳುವುದಲ್ಲ ಹೇಳಕತ್ತಿದ್ದು.
ನಾ ಹೇಳಾಕತ್ತೀನಿ ಗಪ್ಪರ.
ಹ್ಞೂ
ಸೊ ಸೇಫ್ಟಿ ಐತ ಅನ್ನಿಸ್ತೈತಿ, ನೋಡೋಣಂತ. ಮಳಿಗಾಲದಾಗು ಒಳ್ಳೆ ಒಂದ್ ಇದಂತ ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರ ಫೋ ಮೊಬೈಲ್ ಮ್ಯಾಲ ನೀರ್ ಬಿದ್ದು ಎಲ್ಲಾ ಫುಲ್ ನೀರ್ ಒಳಗೆಲ್ಲ ಹೋಗಿ ಎಲ್ಲಾ ಕೆಟ್ಟ ಹೋಗುವಂತ ಸಮಸ್ಯೆ ಇರ್ತಾವ. ಸೊ ಹಿಂಗಾಗಿ ಇಂಥದನ್ನ ತಗೊಂಡ್ಬಿಟ್ರ ಯಾವ್ದು ಸಮಸ್ಯೆ ಇರಂಗಿಲ್ಲ ಅನ್ಕೋತೀನಿ. ಸೊ ಹೆಂಗ ಅನಸ್ತಂತೆ ಕಮೆಂಟ್ ಮಾಡ್ರಿ. ಹಂಗ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹ್ಞೂ ಹಿಂಗಿಡ್ಕೊ. ಹ್ಞೂ
ಹ್ಮ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡ್ರಿ ಅಂತ ಹೇಳ್ತಾ ಬರ್ರಿ ಈ ವಿಡಿಯೋನ.
ಈ ಒಂದು ಅನ್ಬಾಕ್ಸಿಂಗ್ ವಿಡಿಯೋನ ಇಲ್ಲಿಗೆ ಮುಗಿಸೋಣಂತ. ಈಗ ನಿಮಗೆ ಸದ್ಯದಲ್ಲೇ ಆರು ಗಂಟೆಗೆ ಒಳಗಡೆ, ನೀವು ಆರು ಗಂಟೆಗೆ ಬರ್ತೈತಿ ವಿಡಿಯೋ. ಪ್ಲೀಸ್ ಹೆಂಗೆ ಅನ್ನಿಸ್ತ ಅಂತ ಹೇಳಿ ನೋಡಿ, ಚೆಕ್ಔಟ್ ಮಾಡಿ ಪ್ಲೀಸ್.
ನಾ ಹೇಳತ್ತಿದ್ದಿದ್ ನಿನಗೆ ಇದಾಗ್ಲಿಲ್ಲ. ಓ ಸಾರಿ ಸಾರಿ ಸಾರಿ, ಇದು ಇದ್ದಿದ್ದು.